ಎಲ್ಲರಿಗೂ ನಮಸ್ಕಾರಗಳು. ಅತಿ ಆಸೆ ಗತಿಗೇಡು. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ಅತಿ ಆಸೆ ಇರಬಾರದು. ತನ್ನ ಮಿತಿಗೆ ಮತ್ತು ಅವಶ್ಯಕತೆಗಳಿಗೆ ಅನುಗುಣವಾಗಿ ಆಸೆಯನ್ನು ಹೊಂದಿದರೆ ಅದು ತಪ್ಪೆನಿಸುವುದಿಲ್ಲ. ಅತಿ ಆಸೆ ಒಳ್ಳೆಯದಲ್ಲ. ಅತಿ ಆಸೆ ಮನುಷ್ಯನನ್ನು ಕೆಟ್ಟ ಕಾರ್ಯಗಳಿಗೆ ಪ್ರೇರೇಪಿಸುತ್ತದೆ. ಇದರಿಂದ ಮನುಷ್ಯತ್ವ ಕಳೆದುಕೊಳ್ಳುತ್ತಾರೆ. ತಮ್ಮ ಆಸೆಯನ್ನು ಪೂರೈಸಿಕೊಳ್ಳಲು ಅಡ್ಡದಾರಿ ಹಿಡಿಯುತ್ತಾರೆ. ಇದರಿಂದ ನಮ್ಮ ಗೌರವ ನಾಶವಾಗುತ್ತದೆ. ಕೋಳಿಯನ್ನು ಸಾಕಿದವನೊಬ್ಬ ಅದು ದಿನವೂ ಒಂದೊಂದು ಬಂಗಾರದ ಮೊಟ್ಟೆಗಳನ್ನು ಇಡುವುದನ್ನು ನೋಡುತ್ತಾನೆ. ದಿನವೂ ಒಂದೊಂದೇ ಬಂಗಾರದ ತತ್ತಿ ಪಡೆಯುವ ಬದಲು ಒಮ್ಮೆಲೆ ಕೋಳಿಯನ್ನು ಕೊಯ್ದರೆ ಎಲ್ಲವನ್ನೂ ಒಟ್ಟಿಗೆ ಪಡೆಯಬಹುದೆಂದು ಕೋಳಿಯನ್ನು ಕತ್ತರಿಸಿದ ಕತೆ ಜನಜನಿತವಾಗಿದೆ. ಆದುದರಿಂದ ಅತಿ ಆಸೆ ಒಳ್ಳೆಯದಲ್ಲ. ಅತಿ ಆಸೆ ಮಾಡಿದರೆ ಅದು ಒಂದು ಅನಾಹುತಕ್ಕೆ ದಾರಿ ಮಾಡಿಕೊಟ್ಟಂತೆ. ಆದ್ದರಿಂದ ನಾವು ಇದ್ದಷ್ಟರಲ್ಲೇ ಸಂತೃಪ್ತಿಯನ್ನು ಪಡಬೇಕೆನ್ನುವುದೇ ಈ ಗಾದೆ ಮಾತಿನ ಅರ್ಥವಾಗಿದೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.